ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನನಗೆ ನಾನು ಹಾಗೆ ಸುಮ್ಮನೆ ಕೂತ್ಕೊಂಡಿರ್ಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬರು ಒಂದು ವಿಡಿಯೋನ ಕಳಿಸಿದ್ರು. ಸೊ ಆ ವಿಡಿಯೋನ ನಾನು ನೋಡ್ತಾ ಇರಬೇಕಾದ್ರೆ ನನಗಂತೂ ತುಂಬಾ ಹಾರ್ಟ್ ಟಚಿಂಗ್ ಫೀಲ್ ಆಯಿತು. ಸೊ ನಿಮಗೂ ಕೂಡ ಅದೇ ರೀತಿಯ ಹಾರ್ಟ್ ಟಚಿಂಗ್ ಫೀಲ್ ಆಗುತ್ತೋ ಇಲ್ವೋ ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇಲ್ಲ ಹೆಣ್ಮಕ್ಳಿಗೆ ಮಾತ್ರನೇ ಈ ರೀತಿಯಾದಂಥ ಹಾರ್ಟ್ ಟಚಿಂಗ್ ಫೀಲಿಂಗ್ ಇದೆಯೋ ಇಲ್ಲ ಗಂಡು ಮಕ್ಳಿಗೂ ಕೂಡ ಇದೆಯೋ ಅನ್ನೋದು ನನಗೆ ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ. ಸೊ ನಮಗಂತೂ ನನಗಂತೂ ಖಂಡಿತವಾಗ್ಲೂ ನಮ್ಮಮ್ಮನ ನಾನು ತುಂಬಾ ಮಿಸ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನನಗೆ ನಿಜವಾಗ್ಲೂ ಈ ಇವಾಗಲೂ ಕೂಡ ನನಗೆ ತುಂಬಾ ಅಮ್ಮನ ನೆನಪು ತುಂಬಾ ಆಗುತ್ತೆ. ಸೊ ಇವಾಗಲೂ ನಾನು ಚಿಕ್ಕ ಮಗುನೇ ಏನೋ ಅಂತ ಅಂತ ನನಗೆ ತುಂಬ ಫೀಲ್ ಆಗುತ್ತೆ. ಸೊ ನನಗೆ ಮಕ್ಕಳಿದ್ದರೂ ಕೂಡ ನಾನು ಆ ರೀತಿಯಾದಂಥ ಫೀಲಿಂಗ್ಸ್ನ ನಾನು ಮಾಡ್ತೀನಿ. ಸೊ ನಿಮಗೂ ಕೂಡ ಹೀಗೇನಾ ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇರ್ ನೋಡಿದ್ರೆ ನಿಜವಾಗ್ಲೂ ಆ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬಾ ಹಾರ್ಟ್ ಟಚಿಂಗ್ ಆಗಿ ಫೀಲ್ ಆಗುತ್ತೆ. ಸೊ ಹಾಗಾದರೆ ಅದು ಯಾವ ವಿಡಿಯೋ ಅಂತ ಅನ್ನೋದನ್ನು ನೀವು ಕೂಡ ನೋಡಿ, ಓಕೆನಾ? ನೋಡ್ಬಿಟ್ಟು.
ನನಗೆ ಇದು ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ, ಹೇಳಲೇ ಇಲ್ಲ ಅಮ್ಮ ನಿನಗೆ. ಏನ್ ಪ್ರೀತಿಸ್ತಾರಮ್ಮ, ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ನೀವೆಲ್ಲ ಪಡಿಲಿಕ್ಕೆ. ಹಾ, ಅಂತ ಅಮ್ಮನಿಗೆ ಬೇಜಾರ್ ಮಾಡ್ತಿ ಬಂದ, ನೋವುಂಟು ಮಾಡ್ತೀಯ ಅಂತ ಅಮ್ಮನಿಗೆ ಮಾಡಬಾರ್ದಮ್ಮ. ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನ್ ಹುಟ್ಟಿರ್ತೀಯಲ್ಲ ಕಂದ, ನೀನ್ ಹುಟ್ಟಿದಾಗ ಡಾಕ್ಟರ್ಸ್ ನಿನ್ನನ್ನ ತೊಳೆದು ಡಾಕ್ಟರ್ಸ್ ನಿನ್ನನ್ನ ತೊಳೆದು ಬಟ್ಟೆನಲ್ಲಿ ಸುತ್ತಬಿಟ್ಟು, ಕಣ್ಮುಚ್ಚ, ಬಟ್ಟೆನಲ್ಲಿ ಸುತ್ತಿ ಡಾಕ್ಟ್ರು ಅಮ್ಮನ ಕೊಟ್ಟಿರ್ತಾರೆ. ಅಮ್ಮನ ಕೊಟ್ಟಾಗ ಅಮ್ಮ ನಿನ್ನನ್ನ ಹಂಗೆ ತಪ್ಕೊಂಡು ಪಳಪಳ ಅಂತ ಹತ್ಬಿಟ್ಟಿರ್ತಾರೆ. ಖುಷಿ ಕಣೋ ಅಮ್ಮನಿಗೆ ನೀನ್ ಬಂದಿದೀಯಾ ಅಂತ, ಖುಷಿ ಮಗ ನೀನ್ ಬಂದಿದೀಯಾ ಅಂತ ಅಮ್ಮನಿಗೆ ಹತ್ಬಿಟ್ಟಿರ್ತಾರೆ. ಅಮ್ಮನ್ ಕಣ್ಣೀರ್ ಏನಾದ್ರೂ ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಹಿಂಗ್ ಅಂದ್ಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾಳೆ, ಕಂದ ನಿನಗೋಸ್ಕರ ಬದುಕ್ತೀನಿ ಕಂದ, ನಿನಗೋಸ್ಕರ ಬದುಕ್ತೀನಿ ಮಗನೇ. ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನನ್ನ ಕಂಡ್ರೆ, ಆ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ಪಡಿಲಿಕ್ಕೆ. ನೀನ್ ಹುಟ್ಟಿದ ಮೇಲೆ ನೀನ್ ಯಾವಾಗ ಮಲಗ್ತಾ ಇದ್ದೋ ಅಮ್ಮ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡ್ಬಿಡವಳು. ನೀನ್ ಯಾವಾಗ ಅಮ್ಮ ಅಂತ ಎದಳ್ತಾ ಇದ್ದೋ ಎಲ್ಲ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರೋವಳು ಅಮ್ಮ. ಒಳ್ಳೆ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ. ಅದೃಷ್ಟ ಮಾಡಿದವ್ರಿಗೆ ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೇಲಿ ಸಿಗೋದು.
ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನಗ್ ಜ್ಞಾಪಕನೇ ಇಲ್ಲ. ನಿನಗೆಲ್ಲ ಸ್ನಾನ ಮಾಡಿಸಿ, ಕಣ್ಮುಚ್ಚ, ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ. ಅವಾಗ ಕಿಟಾರ್ ಅಂತ ಕಿರ್ಚ್ಕೊಂಡ್ಬಿಟ್ಟಿರ್ತೀಯ ನೀನು. ಕಿರ್ಚ್ಕೊಂಡಾಗ ಅಮ್ಮ ಓಡ್ ಬಂದು ಎಲ್ಲ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಡೈಪರ್ ಅಲ್ಲಿ ಸುಸ್ಸು ಪಾಟಿ ಮಾಡ್ಕೊಂಡ್ಬಿಟ್ಟಿದೀಯ. ಅಮ್ಮ ನಿನ್ನನ್ನ ಸುಸ್ಸು ಪಾಟಿ ಎಲ್ಲ ನಿಂದು ಕ್ಲೀನ್ ಮಾಡಿ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿನ್ಗೆ? ಆ ಅಷ್ಟು ಪ್ರೀತಿಸೋ ಅಮ್ಮನ್ನ ನೀನು ರೇಗೋದು, ಬೇಜಾರ್ ಮಾಡೋದು, ಗಲಾಟೆ ಮಾಡೋದು ಮಾಡ್ಬಾರ್ದಮ್ಮ. ನೀನು ಫಸ್ಟ್ ಟೈಮ್ ನೀನು ಫಸ್ಟ್ ಟೈಮ್ ಅಂಬೆಗಾಲ್ ಇಟ್ಟಿಯಲ್ಲ, ಅಂಬೆಗಾಲ್ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಮಾಡಿರ್ತಾರಲ್ಲೇ, ಏ ನನ್ ಮಗ ಅಂಬೆಗಾಲ್ ಇಟ್ಬಿಟ್ಟ, ನನ್ನ ಮಗ ಅಂಬೆಗಾಲ್ ಇಟ್ಬಿಟ್ಟ, ನನ್ ಮಗ ಹೆಜ್ಜೆ ಇಟ್ಬಿಟ್ಟ, ಸ್ವೀಟ್ ತಂದು ಮನೇಲಿ ಸೆಲೆಬ್ರೇಟ್ ಮಾಡಿರ್ತಾರಮ್ಮ ಅಮ್ಮ. ನೀನೇನು ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ, ನಿನ್ನ ಜೀವನದಲ್ಲಿ ಒಂದು ಹೆಜ್ಜೆ ಇಟ್ಟಿದೀಯ ಅಷ್ಟೇ. ಆ ಅಂತ ಅಮ್ಮನಿಗೆ ಬೇಜಾರ್ ಮಾಡೋದು, ಯಾರ ಅಮ್ಮನಿಗೆ ಬೇಜಾರ್ ಮಾಡ್ತಾರೋ ಅವ್ರು ಉದ್ಧಾರ ಆಗಲ್ಲ. ದೊಡ್ಡವರಾದ್ಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ, ಕಷ್ಟ ಪಡೋದು, ಬೇಜಾರ್ ಮಾಡಬಾರ್ದು. ಕಣ್ಮುಚ್ಚಮ್ಮ. ನೀವೆಲ್ಲ ಗೊತ್ತಿದ್ದೋ ಗೊತ್ತಿಲ್ದಲೇನೋ ನೀವೆಲ್ಲ ಅಮ್ಮನಿಗೆ ಬೇಜಾರ್ ಮಾಡಿರ್ತೀರಾ. ಇಲ್ಲಿಂದಾನೇ ಸಾರಿ ಹೇಳ್ಬೇಕು ಎಲ್ಲಾರು ಅಮ್ಮನಿಗೆ, ಇಲ್ಲಿಂದಾನೇ ಸಾರಿ ಹೇಳ್ಬೇಕೆಲ್ಲ, ಕಣ್ ಮುಚ್ಕೊಂಡು ಇಲ್ಲಿಂದಾನೇ ಸಾರಿ ಹೇಳ್ಬೇಕು. ಎಮೋಷನ್ಸ್ ಬೆಲೆ ಇಲ್ಲ. ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ, ಕೂತ್ಕೊಂಡು ನಗ್ತಾ ಇದ್ದಾರೆ ಇಲ್ಲಿ. ಅಮ್ಮ ಅಂದ್ರೆ ಕೆಲಸದವಳು ಅವರಿಗೆ, ಆ ಕಡೆ ಈ ಕಡೆ ನೋಡ್ಕೊಂಡು ನಗ್ತಾರೆ. ಕಣ್ ಮುಚ್ಕೊಂಡು ಕೂತ್ಕೊಳ್ಳಮ್ಮ. ಸ್ವಲ್ಪ ಜನಕ್ಕೆ ಅಮ್ಮ ಅಪ್ಪ ಅಂದ್ರೆ ಸೇವಕರು ಅನ್ಕೊಂಡ್ಬಿಟ್ಟಿದ್ದಾರೆ, ನನ್ ಸೇವೆ ಮಾಡಕ್ಕೆ ಇರೋದವ್ರು ಅಂತ. ಅಂತವ್ರಿಗೆ ಏನು ಅನ್ಸೋದೇ ಇಲ್ಲ.
ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ, ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ. ಲೇ, ನಿಮ್ ಮನೆಯಲ್ಲಿ ಫಸ್ಟ್ ಎದೊಳೋದು ಅಮ್ಮ ಕಣೋ, ಲಾಸ್ಟ್ ಮಲಗೋದು ಅಮ್ಮ. ಕರೋನಾ ಟೈಮಲ್ಲಿ ನಿನಗ್ ರಜಾ ಸಿಕ್ತು, ನಿಮ್ಮ ಅಪ್ಪನಿಗೆ ರಜಾ ಸಿಕ್ತು, ಎಲ್ಲಾರ್ಗೂ ರಜಾ ಸಿಕ್ತು, ಪಾಪ ಅಮ್ಮನಿಗೆ ರಜಾ ಸಿಗಲೇ ಇಲ್ಲ ಮಗ. ಆ ಅಂತ ಅಮ್ಮನಿಗೆ ನೀವೆಲ್ಲ ತೊಂದರೆ ಕೊಡೋದು, ಬೇಜಾರ್ ಮಾಡೋದು. ಅಮ್ಮನಿಗೆ ಇಲ್ಲಿಂದಾನೇ ಸಾರಿ ಹೇಳ್ಬೇಕೆಲ್ಲ ಗೊತ್ತಾಗತ್ತೆ. ಅಮ್ಮನಿಗೆ ಸಾರಿ ಹೇಳ್ಬೇಕು, ಇಲ್ಲಿಂದಾನೇ ಸಾರಿ ಹೇಳ್ಬೇಕು. ಸಾರಿ ಹೇಳಿ, ಇಲ್ಲಿಂದಾನೇ ಕೂತ್ಕೊಂಡು ಹೃದಯದ ಅಂತರಾಳದಿಂದ ಸಾರಿ ಹೇಳಿ, ಕೇಳಿಸ್ತದೆ ಅಮ್ಮನಿಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾದಂಥ ಹಾರ್ಟ್ ಟಚಿಂಗ್ ಫೀಲಿಂಗು. ಸೊ ಇದೇನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Okay, take care, bye.